dandeli ತಾಲೂಕಿನ ಕೇಗದಾಳದಲ್ಲಿ ಕರಡಿ ದಾಳಿ, ಓರ್ವನಿಗೆ ಗಾಯ. ಗೋಡಂಬಿ ಬೆಳೆಯನ್ನು ತಿನ್ನಲು ಮಂಗಗಳು ಬರುತ್ತಿದ್ದು, ಅವುಗಳನ್ನು ಓಡಿಸಲೆಂದು ಹೋಗಿದ್ದ ರೈತನೋರ್ವನ ಮೇಲೆ ಎರಡು ಕರಡಿಗಳು ದಾಳಿ ನಡೆಸಿ ಗಾಯಗೊಳಿಸಿದ ಘಟನೆ ದಾಂಡೇಲಿ ತಾಲೂಕಿನ ಕೇಗದಾಳದಲ್ಲಿ ಇಂದು ಶನಿವಾರ ಬೆಳಿಗ್ಗೆ 6:30 ಗಂಟೆ ಸುಮಾರಿಗೆ ನಡೆದಿದೆ. ಡುಮ್ಮಿಂಗ್ ಜೂಜೋ ಸಿದ್ದಿ ಎಂಬ 56 ವರ್ಷದ ವಯಸ್ಸಿನ ವ್ಯಕ್ತಿಯೇ ಕರಡಿ ದಾಳಿಗೊಳಗಾಗಿ ಗಾಯಗೊಂಡು ಅದೃಷ್ಟವಶಾತ್ ಪಾರಾಗಿ ಬಂದ ವ್ಯಕ್ತಿಯಾಗಿದ್ದಾರೆ. ಇವರು ಇಂದು ಬೆಳಿಗ್ಗೆ ಎಂದಿನಂತೆ ಗೋಡಂಬಿ ತೋಟಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಕರಡಿಗಳು ದಾಳಿ ಮಾಡಿವೆ. ಈ ಸಂದರ್ಭದಲ್ಲಿ ದಾಳಿಗೊಳಗಾದ ಡುಮ್ಮಿಂಗ್ ಅವರು ಕರಡಿಗಳಿಂದ ಕಾದಾಡಿ ತಪ್ಪಿಸಿಕೊಂಡು ಬಂದಿದ್ದಾರೆ. ಕೈ ಮತ್ತು ಕಾಲಿಗೆ ಗಂಭೀರ ಗಾಯವಾಗಿದ್ದು, ತಕ್ಷಣವೇ ಅವರನ್ನು ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಗೆ kulgi ವಲಯ ಅರಣ್ಯಾಧಿಕಾರಿ ಸಾಗರ್ ಬೋಗೂರ್ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಘಟನೆಯ ಕುರಿತಂತೆ ಡುಮ್ಮಿಂಗ್ ಅವರ ಸಹೋದರ ಅಗಸ್ಟಿನ್ ಜೂಜೋ ಸಿದ್ದಿಯವರು ಇಂದು ಶನಿವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ಬೆಳಗ್ಗೆ ಗದ್ದೆ ಹತ್ರ ನಮ್ಮ ಅಣ್ಣವ್ರು ಹೋಗಿದ್ರು. ಅಲ್ಲಿ ಗೋಡಂಬಿಗಳು ಬಂದಿದ್ದಾವೆ, ಆ ಪೀಕು ಮಂಗ್ಯಗಳು ಬರ್ತವೆ ಅಂತ ಕಾಯಲಿಕ್ಕೆ ಹೋಗಿದ್ರು. ಹೋದಾಗ ಅವರಿಗೆ ಒಂದು ಕರಡಿ ಬಂತು. ಮೊದಲು ಬಂದು ಕೈಗೆ ಎಲ್ಲ ಅಟ್ಯಾಕ್ ಮಾಡುವಾಗ ಅವರು ಧೈರ್ಯದಿಂದ ಏನು ಮಾಡಿದ್ರು ಅಂದರೆ, ಆ ಕರಡಿಯನ್ನು ಕುಸ್ತಿ ಹಿಡಿದು ಅದು ಮುಖಕ್ಕೆಲ್ಲ ಇದು ಮಾಡಲಿಕ್ಕೆ ಮಾರ್ಕ್ ಮಾಡಲಿಕ್ಕೆ ಕೊಟ್ಟಿಲ್ಲ. ಆಮೇಲೆ ಅದು ಅವನು ಅಷ್ಟೆಲ್ಲ ಇದು ಮಾಡಿಕೊಂಡು ಬೀಳುವಾಗ ಕಾಲು ಮೇಲೆ ಹತ್ತಿದ್ದ. ಮತ್ತೊಂದು ಕರಡಿ ಬಂದು ಅಟ್ಯಾಕ್ ಮಾಡಿ ಕಾಲಿ ಎಲ್ಲ ಹೊಡೆದು ಎಲ್ಲ ಕಚ್ಚಿ ಎಲ್ಲ ತುಂಬ ಡ್ಯಾಮೇಜ್ ಮಾಡಿದೆ ಸರ್. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮೂರಲ್ಲಿ ಎರಡಾಗಿದೆ ಸರ್. ಈಗ ನಮ್ಮೂರು kegadal ಅದು ಎರಡಾಗಿದೆ. ತುಂಬ ಕಷ್ಟಗಳನ್ನು ನಾವು ಹೊಲಗಳ ಗದ್ದೆಗಳಿಗೆ ಹೋಗಲಿಕ್ಕೆ ತುಂಬ ಹೆದರಿಕೆ ಆಗ್ತಾಯಿದೆ ಸರ್. ಜನಜೀವನಕ್ಕೆ ನಮಗೆ ತುಂಬ ಕಷ್ಟಗಳೆಲ್ಲ ಆಗ್ತಾಯಿದೆ ಸರ್. ಈ ದಿನಗಳಲ್ಲಿ ಎಲ್ಲ ಅಂತೂ ನಮ್ಮ ಬೆಳೆಗಳನ್ನು ಹೇಗೆ ತೊಗೊಂಡು ಬರೋದು, ಹೇಗೆ ನಾವು ಜೀವನ ಮಾಡ್ಬೇಕಂತ ತುಂಬ ಕಷ್ಟ ಆಗಿದೆ. ಇದಕ್ಕೆ ಸರ್ಕಾರದವರು ಏನಾದರೂ ಒಂದು ಒಳ್ಳೆ ಪರಿಹಾರ ನಮಗೆ ಕೊಟ್ಟರೆ ತುಂಬ ಚೆನ್ನಾಗಿತ್ತು ಸರ್. ನನ್ನ ಹೆಸರು ಆಗಸ್ಟಿನ್ ಜೋಜೆ ಸಿದ್ದಿ ಅಂತ. ನಾನು ಅಣ್ಣ ತಮ್ಮ ಸರ್. ನಾನು ಹ್ಯೂಮನ್ ರೈಟ್ಸಲ್ಲಿ ಮೆಂಬರ್ ಆಗಿ ಕೆಲಸ ಮಾಡ್ತೇನೆ ಸರ್.
ಇಲ್ಲೊಂದು ಪೆಟ್ಟಾಗಿದೆ, ಮತ್ತೆ ಅಲ್ಲೊಂದು ಪೆಟ್ಟಾಗಿದೆಯಾ? ಸರಿ, ಬೇರೆ ಏನೇನಾಗಿದೆ ಆಯ್ತಾ? ಹೆಸರೇನು ನಿಮ್ಮದು? ಹಾಂ.
ಓಪನ್ ಮಾಡ.
ರೆಕಾರ್ಡಿಂಗ್ ಮಾಡ್ಕೋಬೇಕು ಒಂದ್ಸಲ ಊರಿಗೆ ಹತ್ತಿಂಗ್ ಏನಾದರೂ.
ಓಪನ್ ಮಾಡಿಸ್ತೇನೆ, ಅವಾಗ ಬೇಕಾದ್ರೆ ತಗೊಂಡ್ಬರ್ತೀನಿ.